आयतनवान् भवति अग्निर्वा आयतनम् आयतनवान् भवति यो अग्नेरायतनं वेद। अनु अग्नो अग्नो ओम प्राणाय स्वाहा, व्यानाय स्वाहा, उदानाय स्वाहा। गरजनामकरणे एवं गुण विशेषण विशिष्टायां।
ಅಕ್ಕಿ ಬೇಳೆ ಬೆಲ್ಲ ಎಲ್ಲ ಇಟ್ಟು ಬಳೆ ಪೂಜೆ ಮಾಡ್ತೀವಿ. ಸ್ವಾಮಿಗಳು ಬಂದು ಎಲ್ಲ ಪೂಜೆ, ಪೂಜೆ ಎಲ್ಲ ಮಾಡಿದ್ರು. ಅದೇ ಒಂದು ನಾನು ಮುತ್ತೈದೆಯರಿಗೆ ಮುತ್ತೈದೆಯರಿಗೆ ಕುಂಕುಮ ಕೊಟ್ಟು ಹೂವು ತಂದು ಬಾಗಿನ.
ಜ್ಯೋತಿರ್ದೀಪಂ ದರ್ಶಯಾಮಿ. ಧೂಪದೀಪಾನಂತರ ಆಚಮನೀಯಂ ಸಮರ್ಪಯಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಶುಭ್ರಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಂಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಂ ಸಮರ್ಪಯಾಮಿ. ಸುಮುಖಾಯ ನಮಃ, ಏಕದಂತಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ.
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಸ್ವರ್ಣಗೌರಿ ವ್ರತ ಹಾಗೂ ಗಣೇಶನ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಎಂಬ ಶ್ಲೋಕದ ಮೂಲಕ ಸರ್ವರಿಗೂ ಸ್ವರ್ಣಗೌರಿ ವ್ರತದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಸ್ವರ್ಣಗೌರಿ ಹಬ್ಬ ಅಂದರೆ ಹೆಣ್ಣು ಮಕ್ಕಳಿಗೆ ಒಂದು ವಿಜೃಂಭಣೆಯಿಂದ ಆಚರಿಸುವಂತ ಹಬ್ಬ ಅಂತಾನೆ ಹೇಳಲ್ಪಡಲಾಗುತ್ತದೆ. ಹೆಣ್ಣು ಮಕ್ಕಳು ಕೈ ತುಂಬಾ ಬಳೆಗಳನ್ನು ಧರಿಸಿ ವಿಶೇಷವಾಗಿ ಅಲಂಕಾರ ಮಾಡಿಕೊಂಡು ಪಾರ್ವತಿ ರೂಪವಾದ ಗೌರಿಯನ್ನು ಪೂಜಿಸುತ್ತಾರೆ. ಹಾಗೆ ವಿವಾಹಿತ ಮಹಿಳೆಯರು ತನ್ನ ಪತಿಯ ದೀರ್ಘಾಯುಷ್ಯಗಾಗಿ ಸಕಲ ಸನ್ಮಂಗಳ ಸೌಭಾಗ್ಯವನ್ನು ಕೋರುತ್ತಾ ಈ ಹಬ್ಬವನ್ನು ಆಚರಿಸಿದರೆ, ಅವಿವಾಹಿತ ಮಹಿಳೆಯರು ಅಥವಾ ಕನ್ಯೆಯರು ತನಗೆ ಒಳ್ಳೆಯ ಪತಿ ಅಥವಾ ಜೀವನ ಸಂಗಾತಿ ಸಿಗಲೆಂದೇ ಈ ಹಬ್ಬವನ್ನು ಆಚರಿಸಲ್ಪಡುತ್ತಾರೆ. ಹಾಗೆ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ತವರು ಮನೆಯ ಬಾಗುಣ ಗೌರಿ ಹಬ್ಬದ ವಿಶೇಷವೆಂದೇ ಹೇಳಬಹುದು.
ಸುಮಂಗಲಿಯರೆಲ್ಲರೂ ಬಾಗಣೆ ಕೊಡುವುದರ ಮೂಲಕ ಗೌರಿ ಹಬ್ಬವನ್ನು ಆಚರಿಸುತ್ತಾರೆ. ನಮ್ಮ ಎಎಸ್ವಿಎನ್ವಿ ಸಂಘದ ಹಾಗೂ ಅಕ್ಕ ಮಹಾದೇವಿ ನಗರ್ತ ಮಹಿಳಾ ಸಂಘದ ವತಿಯಿಂದ ಇಂದಿನ ಸ್ವರ್ಣಗೌರಿ ವ್ರತವನ್ನು ನಗರ್ತ ಮಹಿಳೆಯರೆಲ್ಲರೂ ಸೇರಿ ನಗರ್ತ ಭವನದಲ್ಲಿ, chikkaballapurದ ನಗರ್ತ ಭವನದಲ್ಲಿ ಆಚರಿಸಲ್ಪಟ್ಟರು. ಬಹಳ ವಿಜೃಂಭಣೆಯಿಂದ ಆಚರಿಸಿದ ಈ ಹಬ್ಬ ನಾಡಿನ ಎಲ್ಲಾ ಮಹಿಳೆಯರಿಗೂ ಹಾಗೂ ನಮ್ಮ ನಗರ್ತ ಸಮಾಜದ ಎಲ್ಲಾ ಬಾಂಧವರಿಗೂ ಸಹ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ಸ್ವರ್ಣಗೌರಿ ವ್ರತದ ಶುಭಾಶಯಗಳು. ಧನ್ಯವಾದಗಳು.